ನರಸಿಂಹರಾಜಪುರದಲ್ಲಿ ರೈತರ ಕೊಳವೆ ಬಾವಿಯ ವಿದ್ಯುತ್ ಸಂಪರ್ಕಕ್ಕೆ ನಿರಾಪೇಕ್ಷಣಾ ಪತ್ರ ಮತ್ತು ಕುಡಿಯುವ ನೀರಿನ ಸ್ಥಾವರದಿಂದ ಸ್ವಂತ ಭೂಮಿಯಲ್ಲಿರುವ ಸ್ಥಾವರಕ್ಕೆ ಇರುವ ಅಂತರ ದೃಢೀಕರಣ ಪತ್ರದ ಮಾನ್ಯತಾ ಅವಧಿಯು ಕೇವಲ ಆರು ತಿಂಗಳು ಎಂಬುದು ಕೃಷಿ ಪಂಪ್ ಸೆಟ್ಗೆ ವಿದ್ಯುತ್ ಸಂಪರ್ಕ ಪಡೆಯಲು ಕುತ್ತಾಗಿ ಪರಿಣಮಿಸಿದೆ. ನಿರಾಕ್ಷೇಪಣಾ ಪತ್ರ ಮತ್ತು ಅಂತರ ದೃಢೀಕರಣ ಪತ್ರದ ಮಾನ್ಯತಾ ಅವಧಿ ಆರು ತಿಂಗಳು ಮಾತ್ರ ಎಂದು MESCOM ಅಧಿಕಾರಿಗಳು ಹೇಳುತ್ತಾರೆ. ಆದರೆ ಪಂಪ್ಸೆಟ್ಗೆ ವಿದ್ಯುತ್ ಸಂಪರ್ಕಕ್ಕೆ ಅರ್ಜಿ ಸಲ್ಲಿಸಿ ಆರು ತಿಂಗಳಾದರೂ MESCOM ಇಲಾಖೆಯಲ್ಲಿ ಅದನ್ನ ವಿಲೇವಾರಿ ಮಾಡುವುದಿಲ್ಲ. ಹಾಗಾಗಿ ಆರು ತಿಂಗಳ ನಂತರ ಮತ್ತೆ ನಿರಾಕ್ಷೇಪಣಾ ಮತ್ತು ಅಂತರ ದೃಢೀಕರಣ ಪತ್ರ ತರುವಂತೆ ಮೆಸ್ಕಾಂನವರು ಸೂಚಿಸುತ್ತಾರೆ ಎನ್ನುವುದು ರೈತರ ದೂರು. ಹಿಂದಿನ ಚಿಕ್ಕಮಗಳೂರು ಜಿಲ್ಲಾಧಿಕಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹೊರಡಿಸಿರುವ ಸುತ್ತೋಲೆ ಪ್ರಕಾರ ರೈತರು ಕೊಳವೆ ಬಾವಿ ಪಂಪ್ಸೆಟ್ಗೆ ವಿದ್ಯುತ್ ಸಂಪರ್ಕ ಪಡೆಯಲು ಜಮೀನು, ನೀರಿನ ಹಕ್ಕುಪತ್ರ, ಪಹಣಿ ಈ ಮೂರು ದಾಖಲೆಗಳಲ್ಲಿ ಯಾವುದಾದ್ರೂ ಒಂದನ್ನ ಸಲ್ಲಿಸಿದ್ರೆ ಸಾಕು. ಆದ್ರೆ ಈ ಸುತ್ತೋಲೆಯಲ್ಲಿ ಎಲ್ಲೂ ದೃಢೀಕರಣ ಪತ್ರದ ಮಾನ್ಯತಾ ಅವಧಿ ಆರು ತಿಂಗಳು ಎಂದು ಹೇಳಿಲ್ಲ. ದೃಢೀಕರಣ ಪತ್ರದ ಮಾನ್ಯತಾ ಅವಧಿಯ ಬಗ್ಗೆ ಎಚ್ ಎಸ್ ಸುಧಾಕರ್ ಎಂಬುವರು ಮಾಹಿತಿ ಹಕ್ಕಿನಡಿ ಜಿಲ್ಲಾಧಿಕಾರಿಗೆ ಅರ್ಜಿ ಸಲ್ಲಿಸಿದಾಗ ಇದು ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಎಂಬ ಕಾರಣ ನೀಡಿ ಅದನ್ನ ಜಿಲ್ಲಾ ಪಂಚಾಯಿತಿ ಸಿಇಒಗೆ ವರ್ಗಾಯಿಸಿದ್ರು. ಸಿಇಒ ಸಹ ಇದೇ ಕಾರಣ ನೀಡಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗಕ್ಕೆ ವರ್ಗಾಯಿಸಿದ್ರು. ಈ ಇಲಾಖೆ ನಮ್ಮ ಇಲಾಖೆಯಲ್ಲಿ ಮಾಹಿತಿ ಇಲ್ಲ ಎಂದು ಹಿಂಬರಹ ನೀಡಿತು. ಸಮರ್ಪಕ ಮಾಹಿತಿ ಲಭಿಸದ ಕಾರಣ ಸುಧಾಕರ್ ಮತ್ತೆ ಪ್ರಥಮ ಮೇಲ್ಮನವಿಯನ್ನ ಜಿಲ್ಲಾಧಿಕಾರಿಗೆ ಸಲ್ಲಿಸಿದ್ದಾರೆ. ಹಿಂದಿನ ಜಿಲ್ಲಾಧಿಕಾರಿ ಆದೇಶಕ್ಕೆ ಬಲೆ ಇಲ್ಲದಂತಾಗಿದೆ. ವಿದ್ಯುತ್ ಸಂಪರ್ಕಕ್ಕೆ ಖಾತೆದಾರರ ಚಾಲ್ತಿ ಪಹಣಿ ದಾಖಲೆಗಳಿದ್ರೂ ಅಂತರ ದೃಢೀಕರಣ ಪತ್ರವನ್ನ ಕೇಳಿ ಆರು ತಿಂಗಳ ಮಿತಿ ಹೇರುತ್ತಿದ್ದಾರೆ. ಆದ್ರೆ ಈ ಅಂತರ ದೃಢೀಕರಣಕ್ಕೆ ಆರು ತಿಂಗಳ ಮಾನ್ಯತಾ ಅವಧಿ ಎನ್ನುವ ಆದೇಶವನ್ನ ಅಥವಾ ಆದೇಶದ ಪ್ರತಿಯನ್ನ MESCOM ಅಧಿಕಾರಿಗಳು ಒದಗಿಸುವುದಿಲ್ಲ ಎನ್ನುತ್ತಾರೆ ಕೃಷಿ ಪಂಪ್ಸೆಟ್ ವಿದ್ಯುತ್ ಸಂಪರ್ಕಕ್ಕಾಗಿ ಅರ್ಜಿ ಸಲ್ಲಿಸಿರುವ ರೈತರು. ಸಕಾಲದಲ್ಲಿ ವಿಲೇವಾರಿ ಆಗದೆ ಅರ್ಜಿಗಳು ಆರು ತಿಂಗಳ ನಂತರ ಪರಿಶೀಲನೆಗೆ ಬಂದಾಗ ಮತ್ತೆ ಅಂತರ ದೃಢೀಕರಣ ಪತ್ರ ತರುವಂತೆ ಒತ್ತಾಯಿಸುತ್ತಾರೆ. ಜಿಲ್ಲಾಡಳಿತ ಮತ್ತು MESCOM ಇಲಾಖೆ ನಿರ್ಲಕ್ಷ್ಯದಿಂದ ರೈತರು ಶೋಷಣೆ ಅನುಭವಿಸುತ್ತಾ ಕಚೇರಿಯಿಂದ ಕಚೇರಿಗೆ ಅಲೆದಾಡುವಂತಾಗಿದೆ ಎನ್ನುತ್ತಾರೆ ಕೃಷಿಕರು. vidyuthvaani, Bengaluru.